ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಕಳೆದ 2.75 ವರ್ಷಗಳಿಂದ ನಡೀತಾ ಇರೋ Russia Ukraine ಯುದ್ಧಕ್ಕೆ ಈಗ ಮಹತ್ವದ ತಿರುವು ಸಿಕ್ಕಿದೆ. ಅಮೆರಿಕ ಮತ್ತು Israel ಸ್ಟೈಲ್ನಲ್ಲಿ Ukraine ದೊಡ್ಡ ಆಪರೇಷನ್ ನಡೆಸಿದೆ. Russia ದ ನ್ಯೂಕ್ಲಿಯರ್ ಪ್ರೊಟೆಕ್ಷನ್ ಫೋರ್ಸ್ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಇಗೋರ್ ಕಿರಿಲೋವ್ರನ್ನ Russia ರಾಜಧಾನಿಯ ಒಳಗೆ ಮಾಸ್ಕೋಗೆ ನುಗ್ಗಿ Ukraine ಹತ್ಯೆ ಮಾಡಿದೆ. ಎಲೆಕ್ಟ್ರಿಕ್ ಸ್ಕೂಟರ್ ಒಳಗಡೆ ಸ್ಫೋಟಕ ಇಟ್ಟು ಹತ್ಯೆ ಮಾಡಲಾಗಿದೆ. ಇಗೋರ್ ರೇಡಿಯೋಲಾಜಿಕಲ್, ಕೆಮಿಕಲ್ ಮತ್ತು ಬಯೋಲಾಜಿಕಲ್ ಡಿಫೆನ್ಸ್ ಪಡೆಯ ಚೀಫ್ ಆಗಿದ್ರು. ಇವರು ಇದ್ದ ಅಪಾರ್ಟ್ಮೆಂಟ್ನ ಆವರಣದಲ್ಲಿ 1 ಕೆಜಿ ಸ್ಫೋಟಕ ಇಟ್ಟು ಉಡಾಯಿಸಲಾಗಿದೆ. ಇವರೊಂದಿಗೆ ಅವರ ಅಸಿಸ್ಟೆಂಟ್ ಕೂಡ ಮೃತಪಟ್ಟಿದ್ದಾರೆ. ಸ್ಫೋಟದಿಂದ ಅಪಾರ್ಟ್ಮೆಂಟ್ನ ಮುಂಭಾಗ ಡ್ಯಾಮೇಜ್ ಆಗಿ ಹೋಗಿದೆ, ಎಲ್ಲ ಛಿದ್ರ ಆಗಿ ಹೋಗಿದೆ, ಕಿಟಕಿ ಗಾಜುಗಳು ಪುಡಿ ಪುಡಿಯಾಗಿವೆ. ಹೀಗಂತ Russia ದ ತನಿಖಾ ಸಂಸ್ಥೆನೇ ಮಾಹಿತಿ ಕೊಟ್ಟಿದೆ. ಈ ಸ್ಫೋಟ ಮಾಡಿರೋದು ನಾವೇ ಅಂತ Ukraine ಸೆಕ್ಯೂರಿಟಿ ಸರ್ವಿಸಸ್ ಮಾಹಿತಿಯನ್ನು ಶೇರ್ ಮಾಡಿಕೊಂಡಿದ್ದಾರೆ. ಆದರೆ ಅಧಿಕೃತವಾಗಿ Ukraine ಸರ್ಕಾರ ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಇತ್ತ Russia ದ ಭದ್ರತಾ ಮಂಡಳಿಯ ಉಪಾಧ್ಯಕ್ಷ, ಅಲ್ಲಿನ ಮಾಜಿ ಅಧ್ಯಕ್ಷ ಕೂಡ ಆಗಿರೋ ಡಿಮಿಟ್ರಿ ಮೆಡ್ವೆಡೇವ್ Ukraine ವಿರುದ್ಧ ಕಿಡಿಕಾರಿದ್ದಾರೆ. Ukraine ಸೇನೆ ಮತ್ತು ರಾಜಕೀಯ ನಾಯಕರಿಗೆ ಇನ್ಮೇಲೆ ಕಾದಿದೆ, ಇಗೋರ್ ಹತ್ಯೆಯ ಪ್ರತೀಕಾರ ತೀರಿಸಿಕೊಳ್ಳದೆ ನಾವು ಸುಮ್ಮನಿರೋದಿಲ್ಲ ಅಂತ ಶಪಥ ಮಾಡಿದ್ದಾರೆ. ಅಂದಹಾಗೆ ಮೃತ ಇಗೋರ್ ಬ್ಯಾನ್ ಆಗಿರೋ ಕೆಮಿಕಲ್ ಶಸ್ತ್ರಾಸ್ತ್ರಗಳನ್ನು ನಮ್ಮ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ ಅಂತ Ukraine ಆರೋಪ ಮಾಡಿತ್ತು. ಅಲ್ಲದೆ ಇಗೋರ್ ಕೂಡ Ukraine ವಿರುದ್ಧ ನಿರಂತರವಾಗಿ ಕೆಂಡ ಕಾರ್ತಾ ಇದ್ರು. Ukraine ಡರ್ಟಿ ಬಾಂಬ್ ಡೆವಲಪ್ ಮಾಡ್ತಾ ಇದೆ, ಅಂದರೆ ಸಮೂಹ ನಾಶಕ ಅಸ್ತ್ರವನ್ನು ಡೆವಲಪ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಆ ಸೇಡಿನ ನಡುವೆನೇ ಈ ಘಟನೆಯಾಗಿದೆ. Russia ಪಾಲಿಗೆ ಇದು ಅತಿ ದೊಡ್ಡ ಹಿನ್ನಡೆ ಅಂತ ಹೇಳಲಾಗ್ತಿದೆ. ಯಾಕಂದರೆ ಇಷ್ಟು ದಿನ Russia ಮಾತೆತ್ತಿದ್ರೆ ಅಣುದಾಳಿ ಮಾಡ್ತೀವಿ, ಕ್ಷಿಪಣಿ ಹಾಕ್ತೀವಿ ಅಂತ ಹೆದರಿಸ್ತಾ ಇತ್ತು. Ukraine ಜಾಸ್ತಿ ಮಾತಾಡಬಾರ್ದು, ನಾವಿನ್ನೂ ಕೂಡ ನಮ್ಮ ಶಕ್ತಿ ಪೂರ್ತಿ ತೋರಿಸೇ ಇಲ್ಲ, ಇನ್ನು ಕಾದಿದೆ ಅಂತ Putin ಹೇಳ್ತಾ ಇದ್ರು. ಆದರೆ ಈಗ Russia ರಾಜಧಾನಿಯ ಒಳಗೆ ನುಗ್ಗಿ ಅವರ ನ್ಯೂಕ್ಲಿಯರ್ ಪ್ರೊಟೆಕ್ಷನ್ ಮುಖ್ಯಸ್ಥನನ್ನೇ Ukraine ಹೊಡೆದು ಹಾಕಿದೆ. ಈ ಮೂಲಕ ಈ ಯುದ್ಧದಲ್ಲಿ ನಾವು ಸುಮ್ಮನೆ ಕೂರೋದಿಲ್ಲ, ನಮಗೂ ನಿಮ್ಮ ಮನೆ ಒಳಗಡೆ ಬಂದು ಟಾರ್ಗೆಟ್ ಮಾಡಿ ಹೊಡೆಯೋ ಸಾಮರ್ಥ್ಯ ಇದೆ ಅಂತ ಹೇಳಿ Putin ಮತ್ತು ಅವರ ಮಂತ್ರಿಮಂಡಲಕ್ಕೆ ಮೆಸೇಜ್ ಪಾಸ್ ಮಾಡಿದೆ Ukraine. ಜೊತೆಗೆ Russia ದ ಅಧಿಕಾರಿ ವರ್ಗಕ್ಕೂ ಇದರಿಂದ ಜೀವ ಭಯ ಶುರುವಾಗ್ಬೋದು. ಅವರ ಭದ್ರತೆಯ ಬಗ್ಗೆ ಅನುಮಾನಗಳು ಈಗ ಉಂಟಾಗಿ ಆಗುತ್ತೆ. ಎಲ್ಲ ಆಯಾಮಗಳಿಂದ ಈ ಘಟನೆ ಮಹತ್ವ ಪಡ್ಕೊಳ್ತಾ ಇದೆ. ಇನ್ನೊಂದು ಕಡೆ Ukraine ಹೊಸ ಲೇಸರ್ ವೆಪನ್ ಅನ್ನು ಪರೀಕ್ಷೆ ಮಾಡಿದೆ. ಇದನ್ನು ಟ್ರೈಡೆಂಟ್ ಅಂತ ಕರೆಯಲಾಗ್ತಾ ಇದೆ. 2 ಕಿಲೋಮೀಟರ್ ಎತ್ತರದಲ್ಲಿ ಹಾರಾಡುವ ಮತ್ತು ಪ್ರತಿ ಗಂಟೆಗೆ 200 ಕಿಲೋಮೀಟರ್ ವೇಗದಲ್ಲಿ ಚಲಿಸೋ ಏರಿಯಲ್ ವೆಹಿಕಲ್ಗಳನ್ನು ಇದು ಹೊಡೆದು ಹಾಕುತ್ತೆ.
ಸುಮಾರು 50 ಕಿಲೋವ್ಯಾಟ್ ಲೇಸರ್ ಪವರ್ ಹೊಂದಿದೆ. ಯುದ್ಧರಂಗದಲ್ಲಿ ಡ್ರೋನ್ಗಳನ್ನು ಹೆಚ್ಚಾಗಿ ಬಳಸ್ತಾ ಇದೆ Russia ಇತ್ತೀಚೆಗೆ. ಈ ಕೌಂಟರ್ ಡ್ರೋನ್ ಆಪರೇಷನ್ಸ್ಗೆ ಈ ಟ್ರೈಡೆಂಟ್ ತುಂಬ ಗೇಮ್ ಚೇಂಜರ್ ಆಗಿ ಕೆಲಸ ಮಾಡ್ಬೋದು. ಅಷ್ಟೇ ಅಲ್ಲ, ಬ್ರಿಟನ್ನ ಡ್ರ್ಯಾಗನ್ ಫೈರ್ ಮತ್ತು ಅಮೆರಿಕದ AN/SEQ-3 loss ಅನ್ನೋ ಲೇಸರ್ ಸಿಸ್ಟಮ್ಗೂ ಇದು ಟಕ್ಕರ್ ಕೊಡುತ್ತೆ ಅಂತ ಹೇಳಲಾಗ್ತಿದೆ. ಆದರೆ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದು ಯಾರು, ಡೆವಲಪ್ ಮಾಡಿದ್ದು ಯಾರು? Ukraine ಮಾಡ್ತು ಅಂದರೆ ಅಮೆರಿಕ ಏನಾದರೂ ಹೆಲ್ಪ್ ಮಾಡಿದ್ಯಾ, ಯಾರು ಹೆಲ್ಪ್ ಮಾಡಿದ್ದಾರೆ? ಆ ವಿಚಾರಗಳನ್ನು ಗೌಪ್ಯವಾಗಿ ಇಡಲಾಗಿದೆ. ಮತ್ತೊಂದು ಕಡೆ Russia ಅಧ್ಯಕ್ಷ ವ್ಲಾದಿಮಿರ್ Putin ಕೂಡ Trump ಸ್ಟೈಲ್ನಲ್ಲೇ ಇಸ್ಲಾಮಿಕ್ ರಾಷ್ಟ್ರಗಳ ವಲಸಿಗರ ವಿರುದ್ಧ ಕಠಿಣ ಕ್ರಮ ತಗೊಳ್ತಿದ್ದಾರೆ ಅಂತ ಗೊತ್ತಾಗಿದೆ. ಮಾಸ್ಕೋದಲ್ಲಿ ಕಳೆದ 9 ತಿಂಗಳ ಹಿಂದೆ ನಡೆದ ಉಗ್ರ ದಾಳಿಯಲ್ಲಿ ತಜಕಿಸ್ತಾನ್ ಮೂಲದ ಉಗ್ರರ ಕೈವಾಡ ಇದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಹೀಗಾಗಿ ತಜಕಿಸ್ತಾನ್ನಿಂದ ಬರೋ ಮುಸ್ಲಿಮರ ವಿರುದ್ಧ Putin ಬ್ಯಾನ್ ಹೇರೋಕೆ ಮುಂದಾಗಿದ್ದಾರೆ ಅಂತ ರಿಪೋರ್ಟ್ ಆಗ್ತಾ ಇದೆ. ಅಂದಹಾಗೆ Trump ಮೊದಲನೇ ಅವಧಿಯಲ್ಲೂ ಕೂಡ ಇರಾನ್, Syria, ಯೆಮನ್, ಸೊಮಾಲಿಯಾ ಸೇರಿದ ಹಾಗೆ ಒಂದಷ್ಟು ಇಸ್ಲಾಮಿಕ್ ಕಂಟ್ರೀಸಿಂದ ಬರೋ Muslim ವಲಸಿಗರ ಮೇಲೆ Muslim ಬ್ಯಾನ್ ಹೇರಿದ್ದು Trump International News ಆಗಿತ್ತು. ಅದೇ ದಾರಿಯನ್ನ ಈಗ Putin ಕೂಡ ತುಳಿಯೋಕೆ ಮುಂದಾಗಿದ್ದಾರೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಈಗ ಏನೋ ಅಸದ್ ಸರ್ಕಾರ ಪತನ ಆದಾಗಿನಿಂದ Syria ಅಕ್ಷರಶಃ ಹರಿದು ಹಂಚಿ ಹೋಗ್ತಾ ಇದೆ. ಒಂದ್ ಕಡೆ ಬಂಡುಕೋರರ ಹಾವಳಿ, ಇನ್ನೊಂದ್ ಕಡೆ ಅಮೆರಿಕ ಹಾಗೂ ಟರ್ಕಿ ಬೆಂಬಲಿತ ಪಡೆಗಳ ಆಕ್ರಮಣದ ನಡುವೆ Israel ದೊಡ್ಡ ಘೋಷಣೆ ಮಾಡಿದೆ. ಫ್ಯೂಚರ್ನಲ್ಲಿ Israel ನ ಭದ್ರತೆಯ ಹಿತದೃಷ್ಟಿಯಿಂದ ಹೊಸದಾಗಿ ಬಫರ್ ಝೋನ್ ಮಾಡ್ತೀವಿ, Israel ಗಡಿ ಸೇಫ್ ಅನ್ಸೋವರೆಗೂ Syria ಗಡಿಯಲ್ಲಿರೋ ಮೌಂಟ್ ಹಾರ್ಮನ್ ಪ್ರದೇಶದಲ್ಲಿ ನಮ್ಮ ಸೇನೆಯನ್ನು ಇಡ್ತೀವಿ ಅಂತ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗೆ ಮೌಂಟ್ ಹಾರ್ಮನ್ ಪ್ರದೇಶದ ಮೇಲೆ Israel ದಾಳಿ ಮಾಡಿ ಆ ಪರ್ವತನ ಆಕ್ರಮಿಸಿಕೊಂಡಿತ್ತು. ಇದಕ್ಕೆ ತೀವ್ರ ಖಂಡನೆ ವ್ಯಕ್ತ ಆಗ್ತಾ ಇದೆ. ಇದರ ನಡುವೆ ನಾವಲ್ಲಿಂದ ಜಗ್ಗಲ್ಲ, ನಮ್ಮ ಸೇನೆ ಅಲ್ಲೇ ಇರುತ್ತೆ ಅಂತ Israel ಹೇಳಿದೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿರೋ ಅಜಿತ್ ದೋವಲ್ China ಗೆ ಭೇಟಿ ಕೊಟ್ಟಿದ್ದು, China ವಿದೇಶಾಂಗ ಸಚಿವ ವಾಂಗ್ ಯಿ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಡಿಸೆಂಬರ್ 2019ರ ನಂತರ ಎರಡು ದೇಶಗಳ ನಡುವೆ ನಡೀತಾ ಇರೋ ಸ್ಪೆಷಲ್ ರೆಪ್ರೆಸೆಂಟೇಟಿವ್ ಡೈಲಾಗ್ ಇದು. ಗಡಿ ಸಮಸ್ಯೆ ಬಗೆಹರಿಸುವ ವಿಚಾರವಾಗಿ ಈ ಮಾತುಕತೆ ಆಗಿದೆ. ಇನ್ನು ಈ ಭೇಟಿ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ China, ಭಾರತದೊಂದಿಗೆ ಸೇರಿ ಕೆಲಸ ಮಾಡೋಕೆ China ರೆಡಿ ಇದೆ ಅಂತ ಹೇಳಿದೆ. ಅಲ್ಲದೆ ಎರಡು ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಸಂಬಂಧವನ್ನು ಸುಧಾರಿಸಿಕೊಳ್ಳೋಕೆ ನಾವು ರೆಡಿ ಇದ್ದೀವಿ, ಈ ಸಂಬಂಧ ಶೀಘ್ರದಲ್ಲಿ ಒಳ್ಳೆ ಬೆಳವಣಿಗೆ ನಡೆಯುವ ಸಾಧ್ಯತೆ ಇದೆ ಅಂತ China ದ ವಿದೇಶಾಂಗ ಸಚಿವಾಲಯದ ವಕ್ತಾರ ಲಿ ಜಿಯಾನ್ ಹೇಳಿದ್ದಾರೆ. ಡೊನಾಲ್ಡ್ Trump ಭಾರತಕ್ಕೆ Tariff ಎಚ್ಚರಿಕೆ ಕೊಟ್ಟಿದ್ದಾರೆ. ಅಮೆರಿಕದ ಆಮದಿನ ಮೇಲೆ ಅವರು ಸುಂಕ ಹೇರ್ತಾರೆ, ನಾವು ಅವ್ರ ಮೇಲೆ ಸುಂಕ ಹೇರ್ತೀವಿ ಹಾಗಾದ್ರೆ ಅಂತ ಹೇಳಿದ್ದಾರೆ. ಅಮೆರಿಕನ್ ಉತ್ಪನ್ನಗಳ ಮೇಲೆ ಭಾರಿ ಸುಂಕ ಹೇರೋ ರಾಷ್ಟ್ರಗಳಲ್ಲಿ ಭಾರತ, ಬ್ರೆಜಿಲ್ ಕೂಡ ಇವೆ. ತುಂಬ ಚಾರ್ಜ್ ಮಾಡ್ತಾರೆ. ನಮ್ಮ ಉತ್ಪನ್ನಗಳ ಮೇಲೆ ಹೆಚ್ಚು ಟ್ಯಾಕ್ಸ್ ಹಾಕೋಕೆ ಅವರಿಗೆ ಇಷ್ಟ ಇದ್ರೆ ಫೈನ್ ಹಾಕ್ಲಿ, ನಾವು ಅಷ್ಟೇ ಟ್ಯಾಕ್ಸನ್ನು ಅವರ ವಸ್ತುಗಳ ಮೇಲೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಈ ಮೂಲಕ China, ಕೆನಡಾ ಬಳಿಕ ನೇರವಾಗಿ ಭಾರತಕ್ಕೂ ಬೆದರಿಕೆ ಹಾಕಿದ್ದಾರೆ. ಕಳೆದ ಅಕ್ಟೋಬರ್ನಲ್ಲಿ ಚುನಾವಣಾ ಕ್ಯಾಂಪೇನ್ ವೇಳೆ Trump ಇದೇ ರೀತಿ ಮಾತನಾಡಿದರು. ಭಾರತ ನಮ್ಮ ಪ್ರಾಡಕ್ಟ್ ಮೇಲೆ ಹೆಚ್ಚಿನ ಸುಂಕ ಹೇರ್ತಾ ಇದೆ ಅಂತ ಹೇಳಿದರು. ಇತ್ತೀಚೆಗಷ್ಟೇ ಡಾಲರ್ಗೆ ಟಕ್ಕರ್ ಕೊಡೋಕೆ ಬ್ರಿಕ್ಸ್ ಕರೆನ್ಸಿ ಅಂತ ಏನಾದರೂ ನೀವು ಶುರು ಮಾಡಿದ್ರೆ ಸುಮ್ಮನಿರೋದಿಲ್ಲ, ಬ್ರಿಕ್ಸ್ ರಾಷ್ಟ್ರಗಳ ಆಮದಿನ ಮೇಲೆ 100% ಟ್ಯಾಕ್ಸ್ ಹಾಕ್ತೀನಿ ಅಂಥೇಳಿ ಗುಟುರು ಹಾಕಿದ್ರು ಗೂಳಿ ಥರ. ಇದರ ಬೆನ್ನಲ್ಲೇ ಈಗ ಭಾರತ ಅಂತ ನಮ್ಮ ರಾಷ್ಟ್ರದ ಹೆಸರನ್ನು ಉಲ್ಲೇಖ ಮಾಡಿ Tariff ಹಾಕೋ ಬಗ್ಗೆ ಬೆದರಿಕೆ ಒಡ್ಡಿದ್ದಾರೆ Trump. ಏನೋ ಜಗತ್ತಿನ ಕಣ್ಣು ಮಿಡಲ್ ಈಸ್ಟ್ ಕದನದ ಮೇಲೆ ನೆಟ್ಟಿರೋ ನಡುವೆ ಭಾರತ ಮತ್ತು ಉತ್ತರ ಕೊರಿಯಾದ ರಾಜತಾಂತ್ರಿಕ ಸಂಬಂಧಗಳಲ್ಲಿ ಮಹತ್ವದ ಬೆಳವಣಿಗೆಯಾಗಿದೆ. ಉತ್ತರ ಕೊರಿಯಾದಲ್ಲಿರೋ ತನ್ನ ರಾಯಭಾರ ಕಚೇರಿಯನ್ನು ಭಾರತ ಆಕ್ಟಿವೇಟ್ ಮಾಡಿದೆ. ಕೋವಿಡ್ ಕಾರಣವನ್ನು ಕೊಟ್ಟು ಜುಲೈ 2021ರಲ್ಲಿ ಭಾರತ NorthKorea ದಲ್ಲಿ ರಾಯಭಾರ ಕಾರ್ಯಾಚರಣೆ ಸ್ಥಗಿತಗೊಳಿಸಿತ್ತು. ಅಲ್ಲಿದ್ದ ರಾಯಭಾರಿ ಸೇರಿ ತನ್ನೆಲ್ಲ ಸಿಬ್ಬಂದಿಯನ್ನು ಭಾರತ ವಾಪಸ್ ಕರೆಸ್ಕೊಂಡಿತ್ತು. ಈಗ ರಾಯಭಾರ ಕಚೇರಿ ಓಪನ್ ಆಗಿತ್ತು. ಇವರೆಲ್ಲ ವಾಪಸ್ ಉತ್ತರ ಕೊರಿಯಾಗೆ ಹೋಗಿದ್ದಾರೆ. ಉತ್ತರ ಕೊರಿಯಾ, Russia, China ನಡುವೆ ಒಂದು ಗ್ರೂಪ್ ಸೃಷ್ಟಿಯಾಗ್ತಿರೋ ಹೊತ್ತಲ್ಲಿ ಭಾರತದ ಈ ಹೆಜ್ಜೆ ಮಹತ್ವ ಪಡ್ಕೊಳ್ತಾ ಇದೆ. ಅಂದಹಾಗೆ ಉತ್ತರ ಕೊರಿಯಾ ಮೇಲೆ ಅಂತಾರಾಷ್ಟ್ರೀಯ ನಿರ್ಬಂಧಗಳಿರೋದ್ರಿಂದ ಭಾರತ ಉತ್ತರ ಕೊರಿಯಾ ಹೆಚ್ಚು ವ್ಯಾಪಾರ ಮಾಡ್ತಿರಲಿಲ್ಲ. ಆದರೆ ಕೃಷಿ ಉತ್ಪನ್ನ, ಔಷಧಗಳಂಥ ಕೆಲ ಸರಕುಗಳನ್ನು ಮಾತ್ರ ಕಳಿಸಲಾಗ್ತಾ ಇತ್ತು. 2023ರಲ್ಲಿ ಎರಡು ರಾಷ್ಟ್ರಗಳ ನಡುವೆ ಕೇವಲ $1.88 ಮಿಲಿಯನ್ ಅಂದರೆ 15 ಕೋಟಿ ರೂಪಾಯಿ ವಹಿವಾಟಿತ್ತು ಅಷ್ಟೇ. ಈ ಪೈಕಿ ನಮ್ಮಿಂದಲೇ ಹೆಚ್ಚಲ್ಲಿ ವಸ್ತುಗಳು ಹೋಗಿರೋದು. ಅಮೆರಿಕ ಜೊತೆಗಿನ ಸಂಬಂಧವನ್ನು ಬ್ಯಾಲೆನ್ಸ್ ಮಾಡೋ ನಿಟ್ಟಿನಲ್ಲಿ ವಿಶ್ವಸಂಸ್ಥೆ ನಿರ್ಬಂಧ ಇದ್ದ ಕಾರಣ ಭಾರತ ಉತ್ತರ ಕೊರಿಯಾ ಜೊತೆಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇತ್ತು. ಆದರೆ ಈಗ ರಾಜತಾಂತ್ರಿಕ ಸಂಬಂಧ ವೃದ್ಧಿಗೆ ಮುಂದಾಗಿರೋದು ಎಲ್ಲರ ಗಮನ ಸೆಳೀತಾ ಇದೆ. Space ರೇಸ್ನಲ್ಲಿರೋ China ಮತ್ತೊಂದು ಮಹತ್ವದ ಸಾಧನೆ ಮಾಡಿದೆ. ಚೀನಾದ ತಿಯಾಂಗಾಂಗ್ Space ಸ್ಟೇಷನ್ನಲ್ಲಿನ ಇಬ್ಬರು ಗಗನಯಾತ್ರಿಗಳು ಅತ್ಯಂತ ಹೆಚ್ಚಿನ ಸಮಯ Space ವಾಕ್ ಮಾಡೋ ಮೂಲಕ ವಿಶ್ವ ದಾಖಲೆ ಬರೆದಿದ್ದಾರೆ. ಚೀನಾದ ಕೈ ಶುಝೆ ಮತ್ತು ಸಾಂಗ್ ಲಿಂಗ್ ಡಾಂಗ್ ಅನ್ನೋ ಗಗನಯಾತ್ರಿಗಳು ಬರೋಬ್ಬರಿ 9 ಗಂಟೆ 6 ನಿಮಿಷ Space ವಾಕ್ ಮಾಡಿದ್ದಾರೆ. ಇದರೊಂದಿಗೆ ನಾಸಾದ ಜೇಮ್ಸ್ ವೋಸ್ ಮತ್ತು ಸುಜಾನ್ ಹೆಲ್ಮ್ಸ್ ರೆಕಾರ್ಡನ್ನು ಬ್ರೇಕ್ ಮಾಡಿದ್ದಾರೆ. ಈ ಹಿಂದೆ 8 ಗಂಟೆ 56 ನಿಮಿಷ Space ವಾಕ್ ಮಾಡಿದ್ರು ಅವರು. Space ವಾಕ್ ಅಂದರೆ ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲಿ Space ಕ್ರಾಫ್ಟ್ನಿಂದ ಹೊರಬಂದು Space ಕ್ರಾಫ್ಟ್ನೊಂದಿಗೆ ಕಾಂಟ್ಯಾಕ್ಟ್ನಲ್ಲೇ ಇಟ್ಕೊಂಡು ಒಂಥರ ಹೊಕ್ಕಳು ಬಳ್ಳಿ ಥರ ಸ್ಪೇಸ್ನಲ್ಲಿ ಮೂವ್ ಆಗೋದು. ಈ ಸಂದರ್ಭದಲ್ಲಿ ಕೆಲ ರಿಪೇರಿ ಮತ್ತು ವೈಜ್ಞಾನಿಕ ಉಪಕರಣಗಳನ್ನು ಜೋಡಿಸೋದು, ಮೇಂಟೆನೆನ್ಸ್, ಇದಕ್ಕೆಲ್ಲ ಈ ರೀತಿ ಹೊರಗೆ ಬಂದು ಸ್ವಲ್ಪ ವರ್ಕ್ ಮಾಡ್ತಾರೆ. ಜಾಗತಿಕವಾಗಿ ಪ್ರತಿ ವರ್ಷ ಸುಮಾರು 10 ಲಕ್ಷ ಜನರನ್ನ ಬಲಿ ಪಡೆಯುವ ಮಾರಕ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಅನ್ನು ಕಂಡುಹಿಡಿದಿದ್ದೀವಿ ಅಂತ Russia ಹೇಳಿದೆ. ಇದಕ್ಕೆ mRNA method use ಮಾಡಿ ವ್ಯಾಕ್ಸಿನ್ ಕಂಡುಹಿಡಿದಿದ್ದೀವಿ. ಟ್ಯೂಮರ್ ಬೆಳೆಯೋದನ್ನು ತಡೆಗಟ್ಟಿ ಕ್ಯಾನ್ಸರ್ ಸೆಲ್ಗಳು ದೇಹದ ಬೇರೆ ಭಾಗಗಳಿಗೆ ಹರಡೋದನ್ನು ಇದು ಬ್ಲಾಕ್ ಮಾಡುತ್ತೆ ಅಂತ ರಷ್ಯನ್ ಸೈಂಟಿಸ್ಟ್ಗಳು ಹೇಳಿದ್ದಾರೆ. ಇದನ್ನು Russia ದ ಟಾಸ್ ಮಾಧ್ಯಮ ವರದಿ ಮಾಡಿದೆ. ಹಲವು ರಿಸರ್ಚ್ ಸೆಂಟರ್ಗಳ ಪಾಲುದಾರಿಕೆಯಲ್ಲಿ ಇದನ್ನು ಮಾಡಿದ್ದೀವಿ. 2025ರ ಪ್ರಾರಂಭದಲ್ಲೇ ಜನರ ಬಳಕೆಗೆ ರಿಲೀಸ್ ಮಾಡಲಾಗುತ್ತೆ. ಪೇಷಂಟ್ಸ್ ಇದಕ್ಕೆ ದುಡ್ಡು ಕೊಡೋದೇನು ಬೇಡ, ಫ್ರೀಯಾಗಿ ಬಳಸ್ಬೋದು ಅಂತ Russia ಅನೌನ್ಸ್ ಮಾಡಿದೆ. ಜಗತ್ತಿಗೆಲ್ಲ ಫ್ರೀಯಾಗಿ ಕೊಡಲ್ಲ ಇವರು, Russia ದವರಿಗೆ ಫ್ರೀಯಾಗಿ ಕೊಡೋ ಸಾಧ್ಯತೆ ಇರುತ್ತೆ. ಅದಾದಮೇಲೆ ಜಗತ್ತಿನಿಂದಲೂ ಬೇಡಿಕೆ ಬಂದರೆ ಚೆನ್ನಾಗಿದೆಲ್ಲ ವರ್ಕ್ ಆಗಿ ಆಮೇಲೆ ಮೋಸ್ಟ್ಲಿ ಚಾರ್ಜ್ ಬಗ್ಗೆ ಏನು ಡಿಸೈಡ್ ಮಾಡ್ತಾರೆ ಅಂತ ನೋಡಬೇಕು. ಪಾಕ್ ತನ್ನ 4300 ಭಿಕ್ಷುಕರನ್ನ ನೋ ಫ್ಲೈ ಲಿಸ್ಟ್ಗೆ ಸೇರಿಸಿದೆ. ಇತ್ತೀಚೆಗೆ ಸೌದಿ ಅರೇಬಿಯಾ ಸೇರಿದ ಹಾಗೆ ಹಲವು ಗಲ್ಫ್ ರಾಷ್ಟ್ರಗಳು ಏನ್ರಿ ಪಾಕಿಸ್ತಾನ, ಏನ್ರಿ ಭಿಕ್ಷುಕರೆಲ್ಲ ಬಂದು ಇಲ್ಲಿ ಧಾರ್ಮಿಕ ಯಾತ್ರೆ ನೆಪದಲ್ಲಿ ಬಂದು ಆಮೇಲೆ ತಟ್ಟೆ ಹಿಡ್ಕೊಂಡು ಸೌದಿಯಾದ್ಯಂತ ತಿರುಗಾಡ್ತಿದ್ದಾರೆ. ಇದರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ನಮ್ಮ ಈ ಸೌದಿ, UAE ಇಲ್ಲೆಲ್ಲ ನಿಮ್ಮ ಪಾಕ್ ಮೂಲದ ಭಿಕ್ಷುಕರ ಕಾಟ ತುಂಬ ಮಿತಿಮೀರಿ ಹೋಗಿದೆ, ಏನ್ರಿ ನೀವು ಪಾಕಿಸ್ತಾನ ಅಂತ ಇವ್ರು ಕೇಳಿದರು. ಈಗ ಪಾಕಿಸ್ತಾನ ಕಡೆಗೂ ಕೂಡ ಮರ್ಯಾದೆ ಉಳಿಸ್ಕೊಳ್ಳೋಕೆ ಏನು ಪದೇ ಪದೇ ಭಿಕ್ಷುಕರ ವಿಚಾರದಲ್ಲಿ ಸುದ್ದಿ ಆಗ್ತೀವಲ್ಲ ಅಂತ 4300 ಭಿಕ್ಷುಕರನ್ನ ಈಗ ನೋ ಫ್ಲೈ ಝೋನ್ಗೆ ಸೇರಿಸಿದೀವಿ ಅಂತ ಹೇಳಿದೆ. ಇಟಲಿಯ ಸಾಂಬುಕಾ ಡಿ ಸಿಚಿಲಿಯಾ ನಗರ ಮತ್ತೆ ಸುದ್ದಿಯಾಗಿದೆ. ಇಲ್ಲಿ ಖಾಲಿ ಇರೋ ಹಳೆ ಮನೆಗಳನ್ನು ಬರೀ 170 ರೂಪಾಯಿ, 250 ರೂಪಾಯಿ, 60 ರೂಪಾಯಿಗೆಲ್ಲ ಹರಾಜು ಹಾಕಲಾಗಿದೆ. ಈ ಹಿಂದೆ 2009ರಲ್ಲೂ ಕೂಡ ಇದೇ ರೀತಿ ಕೇವಲ 85 ರೂಪಾಯಿಗೆಲ್ಲ ಮನೆಗಳನ್ನು ಹರಾಜು ಮಾಡಿ ಈ ಸಿಟಿ ಸುದ್ದಿಯಾಗಿತ್ತು. ಪಾಪ್ಯುಲೇಷನ್ ಇಲ್ಲ, ತುಂಬ ಜನಸಂಖ್ಯೆ ಕಮ್ಮಿ ಇರೋ ನಗರದಲ್ಲಿ ಬದುಕೋದೇ ಕಷ್ಟ, ಆರ್ಥಿಕ ಮೂಲಗಳು ಇಲ್ಲ ಇಲ್ಲಿ. ಹಾಗಾಗಿ ಇಲ್ಲಿನ ಜಾಗಕ್ಕೊಂಚೂರು ಜೀವ ಕಳೆ ಕೊಡೋಣ ಅಂತ ಬಾಯಿ ಬಂದಿದ್ದ ರೇಟಿಗೆಲ್ಲ ಮಾರ್ತಿದ್ದಾರೆ. ಕೆಲವರು ತಗೊಳ್ತಾ ಇದ್ದಾರೆ ಕೂಡ. ಕೆಲವರೆಲ್ಲ ಭಾರತೀಯ ಮೂಲದವರು ಕೂಡ ಅಲ್ಲೆಲ್ಲ 70 ರೂಪಾಯಿ, 80 ರೂಪಾಯಿಗೆಲ್ಲ ಹಳೆ ಮನೆ ತಗೊಂಡು 2-2, 3-3 ಕೋಟಿ ಖರ್ಚು ಮಾಡಿ ಅಲ್ಲಿ ಫುಲ್ ರಿನೋವೇಷನ್ ಎಲ್ಲ ಮಾಡಿಸ್ತಿದ್ದಾರೆ. ಆ ಮೂಲಕನಾದರೂ ಒಂದು ಸ್ವಲ್ಪ ಹಳೆ ಮನೆ ತಗೊಂಡಾರ ಹಂಗೆ ಇರ್ತಾರೆ, ರಿಪೇರಿ ಮಾಡ್ಕೊತಾರೆ, ಹೊಸದಾಗಿ ಕಟ್ತಾರೆ, ಬಂದು ವಾಸಿಸ್ತಾರೆ, ಮತ್ತೆ ಆರ್ಥಿಕ ಚಟುವಟಿಕೆ ಆಗತ್ತೆ ಅನ್ನೋ ಲೆಕ್ಕಾಚಾರದಲ್ಲೇ ಮಾಡ್ತಿದ್ದಾರೆ ಅಂತ ಕಾಣುತ್ತೆ. ಜನನೇ ಇಲ್ಲ, ಭೂಮಿ ಜಾಸ್ತಿ ಇದೆ, ಯಾವ ರೇಟಿಗೇನು ಸಪ್ಲೈ ಇದೆ, ಭೂಮಿ ಬೇಜಾನಿದೆ, ಜನನೇ ಇಲ್ಲ ಅಂದಾಗ ಈ ಥರದೆಲ್ಲ ಆಗುತ್ತೆ. ಭಾರತ ಆಸ್ಟ್ರೇಲಿಯಾ ಮಧ್ಯೆ ಬ್ರಿಸ್ಬೇನ್ನಲ್ಲಿ ನಡೆದ ಮೂರನೇ ಟೆಸ್ಟ್ ಡ್ರಾನಲ್ಲಿ ಅಂತ್ಯ ಆಗಿದೆ. ಆ ಮೂಲಕ ಸೋಲಿನ ಭೀತಿಯಲ್ಲಿದ್ದ ಭಾರತ ಡ್ರಾ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಅದು ಕೂಡ ಬೌಲರ್ಗಳು ತುಂಬ ಹೆಲ್ಪ್ ಮಾಡಿದ್ರು ಭಾರತಕ್ಕೆ. ಮೊದಲ ಇನ್ನಿಂಗ್ಸ್ನಲ್ಲಿ ಆಸ್ಟ್ರೇಲಿಯಾ ಭರ್ಜರಿ 445 ರನ್ ಕಲೆ ಹಾಕಿತ್ತು. ಫಸ್ಟ್ ಇನ್ನಿಂಗ್ಸ್ನಲ್ಲಿ ಟಾಪ್ ಆರ್ಡರ್ ಘಟಾನುಘಟಿಗಳ ಹೋಪ್ಲೆಸ್ ಆಟದಿಂದ ಭಾರತ ಸೋಲೋ ಭೀತಿಗೆ ಸಿಕ್ಕಾಕೊಂಡಿತ್ತು. ಆದರೆ ಟೇಲೆಂಡರ್ಸ್ ಬೌಲರ್ಗಳು ಮಾನ ಮರ್ಯಾದೆ ಉಳಿಸಿದ್ರು. ಆಲ್ರೌಂಡರ್ ಜಡೇಜಾ 77 ರನ್ ಗಳಿಸಿದ್ರು. ಬಳಿಕ ಬೂಮ್ರಾ ಕೂಡ ಸುಮಾರು ಹೊತ್ತು ಕಚ್ಚಿ ನಿಂತ್ಕೊಂಡು ಕ್ರೀಸ್ನಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಫರ್ದರ್ ವಿಕೆಟ್ ಫಾಲ್ ಬೇಗ ಆಗೋದನ್ನು ತಪ್ಪಿಸಿದ್ರು, 10 ರನ್ ಗಳಿಸಿದ್ರು. ಆಮೇಲೆ ಆಕಾಶ್ ದೀಪ್ 31 ರನ್ ಗಳಿಸಿದ್ರು. ಇವರೆಲ್ಲ ಸೇರಿಕೊಂಡು ಫಾಲ್ ಆನ್ ಆಗೋದನ್ನು ತಪ್ಪಿಸಿದ್ರು. ಕೊನೆಗೆ ಆಕಾಶ್ ದೀಪ್ ಔಟ್ ಆದಾಗ ಭಾರತ 260 ರನ್ಗಳಿಗೆ ಆಲ್ ಔಟ್ ಆಯಿತು. ಟಾಪ್ ಆರ್ಡರ್ನಲ್ಲಿ KL Rahul 80 cross ಮಾಡಿದ್ದು ಬಿಟ್ಟರೆ ಬೇರೆ ಯಾರೂ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿಲ್ಲ. ಆದರೆ ಮತ್ತೆ ಕಾಂಗರುಗಳು ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದಾಗ ನಮ್ಮ ಬೌಲರ್ಗಳು ಮತ್ತೆ ತಮ್ಮ ತಾಕತ್ತು ತೋರಿಸಿದ್ರು. 7 ವಿಕೆಟ್ ನಷ್ಟಕ್ಕೆ 89 ರನ್ ಮಾತ್ರ ಗಳಿಸೋಕ್ಕಾಯ್ತು ಅವರಿಗೆ. 7 ವಿಕೆಟ್ ಹೋಗ್ಬಿಡ್ತು. ಹಾಗಾಗಿ ಡಿಕ್ಲೇರ್ ಮಾಡ್ಕೊಂಡ್ರು ಆಮೇಲೆ ಅವರು. ಈಗ ಎಷ್ಟಾಯಿತು ಭಾರತಕ್ಕೆ ಟಾರ್ಗೆಟ್? 275 ರನ್ಗಳ ಟಾರ್ಗೆಟ್ ಬಂತು. ಭಾರತ ವಿಕೆಟ್ ನಷ್ಟ ಇಲ್ಲದೆ 8 ರನ್ ಗಳಿಸುವಷ್ಟರಲ್ಲಿ ಮಳೆ ಬಂತು. ಹೀಗಾಗಿ 5ನೇ ದಿನದಾಟ ಮುಕ್ತಾಯ ಅಂತ ಹೇಳಿ ಪಂದ್ಯ ಡ್ರಾ ಅಂತ ಅನೌನ್ಸ್ ಮಾಡಲಾಯಿತು. ಹೀಗಾಗಿ 5 ಪಂದ್ಯಗಳ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಎರಡು ಟೀಮ್ಗಳು ಈಗ ಸಮಬಲವನ್ನು ಸಾಧಿಸಿದಂಗಾಗಿದೆ. ಫಸ್ಟ್ ಇನ್ನಿಂಗ್ಸ್ನಲ್ಲಿ 152 ರನ್ ಗಳಿಸಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ ಟ್ರಾವಿಸ್ ಹೆಡ್ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಪಡ್ಕೊಂಡ್ರು. ಇನ್ನು ಈ ಟೆಸ್ಟ್ ಮುಗಿತಾ ಇದ್ದ ಹಾಗೆ ಭಾರತದ ಸ್ಪಿನ್ ಮಾಂತ್ರಿಕ, ಮೆಜಿಷಿಯನ್ ಆಫ್ ಕ್ರಿಕೆಟ್ ರವಿಚಂದ್ರನ್ ಅಶ್ವಿನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದರು. ಈ ಟೆಸ್ಟ್ ಸೀರೀಸ್ನಲ್ಲಿ ಅಡಿಲೇಡ್ನಲ್ಲಿ ನಡೆದ ಎರಡನೇ ಟೆಸ್ಟ್ನಲ್ಲಿ ಮಾತ್ರ ಅಶ್ವಿನ್ ಆಡಿದರು. ಈಗ ಬ್ರಿಸ್ಬೇನ್ನಲ್ಲಿ ಅಶ್ವಿನ್ ಬದಲಿಗೆ ಜಡೇಜಾರನ್ನ ಟೀಮ್ ಕಣಕ್ಕಿಳಿಸಿತ್ತು. ಅಂದಹಾಗೆ ಭಾರತದ ಪರವಾಗಿ 106 ಟೆಸ್ಟ್ ಮ್ಯಾಚ್ಗಳನ್ನು ಆಡಿರೋ ಅಶ್ವಿನ್ 537 ವಿಕೆಟ್ ಪಡೆದಿದ್ದಾರೆ. ಟೆಸ್ಟ್ನಲ್ಲಿ 619 ವಿಕೆಟ್ ಪಡೆದಿರೋ ಕನ್ನಡಿಗ ಅನಿಲ್ ಕುಂಬ್ಳೆ ಬಳಿಕ ಅತಿ ಹೆಚ್ಚು ವಿಕೆಟ್ ಪಡೆದ ಭಾರತದ ಎರಡನೇ ಬೌಲರ್ ಈಗ ಅಶ್ವಿನ್. ಮುಂದಿನ 2025ರ IPLನಲ್ಲಿ ಚೆನ್ನೈ ಪರ ಆಡ್ತೀನಿ ಅಂತ ಸದ್ಯಕ್ಕೆ ಅಶ್ವಿನ್ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.